ಧಿಕ್ಕಾರ, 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 ಧಿಕ್ಕಾರ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ತೊಲಗಿಸಿ.
ಪರಿಸ್ಥಿತಿಯನ್ನೇ ಭಾರತದಲ್ಲಿ ನಿರ್ಮಾಣ ಮಾಡ್ತೇವೆ ಅಂತ ಹೇಳಿಕೆಯನ್ನು ಅವರು ನೀಡಿದ್ದಾರೆ. ಅದನ್ನ ವಿರೋಧಿಸಿ ನಾವಿವತ್ತು ಯುವ ಮೋರ್ಚಾ ವತಿಯಿಂದ ಐವನ್ ಡಿಸೋಜರ ವಿರುದ್ಧ ಒಂದು ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ SP ಅವರಿಗೆ ಮನವಿ ಮಾಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಬಿಜೆಪಿ ಯುವ ಮೋರ್ಚಾದ ಜಿಲ್ಲಾಧ್ಯಕ್ಷರಾಗಿರುವಂತಹ ಪೃಥ್ವಿರಾಜ್ ಶೆಟ್ಟಿ ಬಿಲ್ಲಾಡಿ ಇವರಿದ್ದಾರೆ. ಇವರನ್ನ ಸ್ವಾಗತಿಸ್ತಾ ಇದ್ದೇನೆ. ಮಹಿಳಾ ಮೋರ್ಚಾದ ನಿಕಟಪೂರ್ವ ಜಿಲ್ಲಾಧ್ಯಕ್ಷರಾಗಿರುವಂತಹ ನೀತಾ ಪ್ರಭು ಅವರಿದ್ದಾರೆ, ಇವರಿಗೂ ಸ್ವಾಗತ. ಹಾಗೇನೆ ಗ್ರಾಮಾಂತರ ಅಧ್ಯಕ್ಷರಾಗಿರುವಂತಹ ರಮ್ಯಾ.
ವಿರುದ್ಧ ಏನು ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಒಂದು ಅನುಮತಿಯನ್ನ ಏನು ಕೊಡ್ತಾರೆ, ಆ ಒಂದು ಸಂದರ್ಭದಲ್ಲಿ ಒಂದು ಹೇಳಿಕೆಯನ್ನ ಕೊಡ್ತಾರೆ. ಕರ್ನಾಟಕವನ್ನ ಒಂದು ವೇಳೆ ಮುಖ್ಯಮಂತ್ರಿಗಳ ವಿರುದ್ಧ ಅನುಮತಿಯನ್ನ ಕೊಟ್ಟರೆ ರಾಜ್ಯಪಾಲರ ವಿರುದ್ಧ ಕರ್ನಾಟಕದಲ್ಲಿ ಬಾಂಗ್ಲಾದೇಶದ ರೀತಿ ದಂಗೆ ಹೇಳುವಂತ ರೀತಿಯಲ್ಲಿ ನಾವು ಕಾಂಗ್ರೆಸ್ನವರು ಒಂದು ದಂಗೆಯನ್ನ ಮಾಡ್ತೇವೆ ಅಂತಕ್ಕಂಥ ಒಂದು ಹೇಳಿಕೆಯನ್ನ ಕೊಡ್ತಾರೆ. ಖಂಡಿತವಾಗಿಯೂ ಇದನ್ನ ನಮ್ಮ ಯುವ ಮೋರ್ಚಾ ಇವತ್ತು ಖಂಡಿಸ್ತಾ ಇದೆ. ನಾವು ಇವತ್ತು ಜಿಲ್ಲಾ ವರಿಷ್ಠಾಧಿಕಾರಿಯವರ ಬಳಿ ನಾವು ಮನವಿಯನ್ನು ಮಾಡಿಕೊಳ್ತೇವೆ. ಅವರ ವಿರುದ್ಧ ಸೂಕ್ತವಾದ ಕ್ರಮವನ್ನು ತೆಗೆದುಕೊಂಡು ಸ್ವಯಂ ಪ್ರೇರಿತವಾಗಿ ಇಲಾಖೆ ಇವತ್ತು ಅವರ ವಿರುದ್ಧ ಕೇಸನ್ನು ದಾಖಲಿಸಬೇಕು ಅನ್ನುವಂತ ಒತ್ತಾಯವನ್ನು ನಾವು ಇವತ್ತು ಯುವ ಮೋರ್ಚಾದ ನೇತೃತ್ವದಲ್ಲಿ ಜಿಲ್ಲೆಯ 5 ವಿಧಾನಸಭಾ ಕ್ಷೇತ್ರದ ಎಲ್ಲ ಯುವ ಮೋರ್ಚಾದ ಕಾರ್ಯಕರ್ತರ ವತಿಯಿಂದ ಇವತ್ತು ನಾವು ವರಿಷ್ಠಾಧಿಕಾರಿಯವರಲ್ಲಿ ಕೇಳಿಕೊಳ್ತಾ ಇದ್ದೇವೆ. ನಾವಿವತ್ತು ಐವನ್ ಡಿಸೋಜ ಅವರಿಗೆ ಒಂದು ಪ್ರಶ್ನೆಯನ್ನು ಹಾಕ್ತೇವೆ. ನೀವೊಂದು ಶಬ್ದವನ್ನು ಹೇಳಿದ್ದೀರಿ, ಕರ್ನಾಟಕವನ್ನ ಬಾಂಗ್ಲಾದೇಶದ ರೀತಿ ದಂಗೆ ಹೇಳ್ತೇವೆ ಅಂತ. ನಿಮ್ಮ ಅರ್ಥದಲ್ಲಿ ಬಾಂಗ್ಲಾದಲ್ಲಿ ಹಿಂದೂಗಳ ವಿರುದ್ಧ ಮಾರಣ ಹೋಮ ಆಗ್ತಾ ಇದೆ, ಹಿಂದೂ ಯುವತಿಯರ ಮೇಲೆ ಅತ್ಯಾಚಾರ ಆಗ್ತದೆ, ಹಿಂದೂ ಮಕ್ಕಳನ್ನ ಇವತ್ತು ಅಲ್ಲಿ ರಸ್ತೆಗಳ ಮೇಲೆ ಹೊಡೆಯಲಾಗ್ತಾ ಇದೆ. ನಿಮ್ಮ ಅರ್ಥದಲ್ಲಿ ಕರ್ನಾಟಕವನ್ನ ಬಾಂಗ್ಲಾ ರೀತಿ ಮಾಡ್ತೇವೆ ಅಂತ ಹೇಳಿದ್ರೆ ನಿಮ್ಮ ಅರ್ಥ ಏನು ಮಾಡ್ಲಿಕ್ಕೆ ಹೊರಟಿದ್ದೀರಿ? ನೀವು ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಯಾವತ್ತು ಅಧಿಕಾರ ಕಾಂಗ್ರೆಸ್ ಸರ್ಕಾರ ಇವತ್ತು ಅಧಿಕಾರವನ್ನು ನೀಡಿದೆ, ಆ ದಿನದಿಂದ ಇಂದಿನವರೆಗೆ ಹಿಂದೂ ವಿರೋಧಿ ನೀತಿಯನ್ನ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಇವತ್ತು ಹಿಂದೂ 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 ಯುವತಿಯರಿಗೆ ಇವತ್ತು ರಕ್ಷಣೆ ಇಲ್ಲ. ಬೆಂಗಳೂರಿನಲ್ಲಿ ಇವತ್ತು ರಾತ್ರಿ ಒಂದು ಮಹಿಳೆ ಹೋಗ್ತಾ ಇದ್ರೆ ಅವ್ರ ಮೇಲೆ ಅತ್ಯಾಚಾರ ನಡೆಯುವಂತ ಕಾರ್ಯ ಇವತ್ತು ಸಾಗ್ತಾ ಇದೆ. ಪಶ್ಚಿಮ ಬಂಗಾಳದಲ್ಲಿ ಇವತ್ತು ಒಬ್ಬರ ಡಾಕ್ಟರ್ನ ಆಸ್ಪತ್ರೆಗೆ ನುಗ್ಗಿ ಅವರನ್ನ ಅತ್ಯಾಚಾರ ಮಾಡುವಂತ ಕೆಲಸವನ್ನ ಇವತ್ತು ಸಾಗ್ತಾ ಇದೆ. ಕರ್ನಾಟಕದಲ್ಲಿ ಒಬ್ಬ ಗೌರವಾನ್ವಿತ ವಿಧಾನ ಪರಿಷತ್ನ ಸದಸ್ಯರಾಗಿದ್ದುಕೊಂಡು ಇಂಥ ಒಂದು ನೀಚ ಹೇಳಿಕೆಯನ್ನು ಕೊಟ್ಟಂತ ಐವನ್ ಡಿಸೋಜರ್ ಅವರನ್ನ ಸ್ವಯಂ ಪ್ರೇರಿತವಾಗಿ ಪೊಲೀಸ್ ಇಲಾಖೆ ಕೇಸನ್ನು ದಾಖಲಿಸಿ ಅವರನ್ನ ಬಂಧಿಸಬೇಕು ಅನ್ನುವ ನೆಲೆಯಲ್ಲಿ ಇವತ್ತು ಯುವ ಮೋರ್ಚಾ ಇವತ್ತು ಆಗ್ರಹಿಸ್ತಾ ಇದೆ. ನಾವು ಇವತ್ತು ಮೌನವಾಗಿ ಒಂದು ಮೆರವಣಿಗೆಯಲ್ಲಿ ನಾವು ಸಾಗಿ ಅವರ ವಿರುದ್ಧ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿ ಅವರ ವಿರುದ್ಧ ಕೇಸನ್ನು ದಾಖಲಿಸಬೇಕು ಅನ್ನೋ ನಿಟ್ಟಿನಲ್ಲಿ, ಅದೇ ರೀತಿ ದಾಖಲಿಸುವ ಮೂಲಕ ಅವರ ವಿರುದ್ಧವಾಗಿ ಎಲ್ಲಿವರೆಗೆ ತನಕ ಪ್ರಕರಣ ದಾಖಲಾಗುವುದಿಲ್ಲ ಅಲ್ಲಿ ತನಕ ಯುವ ಮೋರ್ಚಾ ಹೋರಾಟ ಮಾಡ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇವತ್ತು ಕಾರ್ಯಕ್ರಮದಲ್ಲಿ ಎಲ್ಲ 5-6 ಮಂಡಲಗಳ ಅಧ್ಯಕ್ಷರಿದ್ದೀರಿ, ಅವರೆಲ್ಲರನ್ನ ನಾನು ಸ್ವಾಗತಿಸುತ್ತಾ.